ಉದಯ ಸೂರ್ಯನು ಮೇಲಕ್ಕೆ ಏರುತ್ತಿದ್ದಾನೆ. ಆದರೆ ಆಗಲೂ ಸಾವಿತ್ರಿಯ ಮನೆಯಲ್ಲಿ ಕತ್ತಲೆಯೇ ನಿಂತಿತ್ತು. ಸಾವಿತ್ರಿ ಎಂಟು ವರ್ಷದ ಪುಟ್ಟ ಹುಡುಗಿ ತನ್ನ ಸವತಿ ತಾಯಿ ಕೌಸಲ್ಯನ ಭಯದಿಂದ ನಡುಗುತ್ತಿದ್ದಳು. ಕೌಸಲ್ಯ ಸಾವಿತ್ರಿಯನ್ನು ನೋಡಿದಾಗಲೆಲ್ಲ ಕೋಪದಿಂದ ಉಕ್ಕಿ ಹೋಗುತ್ತಿದ್ದಳು. ಏ ಸಾವಿತ್ರಿ, ಎಲ್ಲೆ ಮರೆ ಮಾಡಿದೆ? ಇಂದು ತಡವಾಗಿ ಎದ್ದಿದ್ದೀಯಾ ಎಂದು ಗರಜಿತ್ತು ಕೂಗುತ್ತಿದ್ದಳು. ಭಯದಿಂದ ಸಾವಿತ್ರಿ ಹಾಸಿಗೆ ಇಳಿದು ಓಡಿ ಅಡುಗೆ ಮನೆಯನ್ನು ತಲುಪಿದಳು. ಸಾವಿತ್ರಿಯ ನಿಜವಾದ ತಾಯಿ ಅವಳು ಹುಟ್ಟಿದಾಗಲೇ ಮರಣ ಹೊಂದಿದ್ದಳು. ಅವಳ ತಂದೆ ನವರದು ಕೌಸಲ್ಯನನ್ನು ಎರಡನೇ ಮದುವೆಯಾಗಿದ್ದರು. ಕೌಸಲ್ಯಗೆ ಸಾವಿತ್ರಿಗಿಂತ ಮೂರು ವರ್ಷ ದೊಡ್ಡವನಾದ ಲಕ್ಷ್ಮಣ ಎಂಬ ಮಗ ಇದ್ದನು. ಮನೆಯಲ್ಲಿ ಸಾವಿತ್ರಿಯ ಕಡೆಗೆ ಯಾವಾಗಲೂ ಚಿಕ್ಕ ನೋಟವಿರುತ್ತಿತ್ತು. ಲಕ್ಷ್ಮಣನಿಗೆ ಉತ್ತಮ ಆಹಾರ, ಹೊಸ ಬಟ್ಟೆ ಮತ್ತು ಪ್ರೀತಿ ಸಿಕ್ಕರೆ ಸಾವಿತ್ರಿಗೆ ಉಳಿದ ತುಂಡುಗಳು ಮತ್ತು ಹೀಯಾಳಿಕೆ ಸಿಕ್ತಿತ್ತು. ಸಾವಿತ್ರಿ, ಕೇಳು, ಇಂದಿನಿಂದ ನೀನೇ ಮನೆಯ ಕೆಲಸ ಎಲ್ಲ ಮಾಡಬೇಕು. ನಾನು ಲಕ್ಷ್ಮಣನಿಗೆ ಹೊಸ ಬಟ್ಟೆ ಹೊಲಿಯುವುದರಲ್ಲಿ ಬಿಜಿಯಾಗಿದ್ದೇನೆ ಎಂದು ಕೌಸಲ್ಯ ಹೇಳಿದಳು. ಸಾವಿತ್ರಿಯ ಕಣ್ಣಲ್ಲಿ ನೀರು ತುಂಬಿತ್ತು. ಆದರೆ ಅವಳು ಮೌನವಾಗಿದ್ದಳು. ಏನಾದರೂ ಮಾತನಾಡಿದರೆ ಅವಳು ಇನ್ನಷ್ಟು ಶಿಕ್ಷಿಸುವಳೆಂದು ಅವಳಿಗೆ ತಿಳಿದಿತ್ತು. ದಿನವೆಲ್ಲ ಸಾವಿತ್ರಿ ಮನೆ ಶುದ್ಧಿ ಮಾಡುವುದು, ಪಾತ್ರೆ ತೊಳೆಯುವುದು, ಅಡುಗೆ ಮಾಡುವುದು ಮಾಡುತ್ತಿದ್ದಳು. ಅದರಿಂದ ಅವಳ ಚಿಕ್ಕ ಚಿಕ್ಕ ಕೈಗಳಿಗೆ ಬೊಬ್ಬೆಗಳೂ ಬಂದವು. ಆದರೆ ಯಾರಿಗೂ ಅವಳ ಮೇಲೆ ಕನಿಕರ ಬರಲಿಲ್ಲ. ಸಂಜೆ ತಂದೆ ಕೆಲಸದಿಂದ ಹಿಂದಿರುಗಿದಾಗ ಕೌಸಲ್ಯ ಅವಳ ಮೇಲೆ ಇಲ್ಲದ ಸುಳ್ಳುಗಳನ್ನು ಹೇಳುತ್ತಿದ್ದಳು. ನೋಡಿ ನವರದ್ಗಾರು, ನಿಮ್ಮ ಮಗಳು ಎಷ್ಟು ಸೋಮಾರಿ, ದಿನವೆಲ್ಲ ಆಡುತ್ತಿದ್ದಾಳೆ, ಕೆಲಸ ಸ್ವಲ್ಪವೂ ಗಮನಿಸುವುದಿಲ್ಲ ಎಂದು ಹೇಳುತ್ತಿದ್ದಳು. ನವರ ತನ್ನ ಎರಡನೇ ಹೆಂಡತಿಯ ಮುಂದೆ ನಿಸ್ಸಹಾಯನಾಗಿದ್ದನು. ಅವನು ಸಾವಿತ್ರಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಮನೆಯ ಶಾಂತಿಗಾಗಿ ಕೌಸಲ್ಯಳ ಮಾತನ್ನು ಕೇಳುತ್ತಿದ್ದನು. ಹೀಗೆ ವರ್ಷಗಳು ಕಳೆದವು. ಸಾವಿತ್ರಿ ದೊಡ್ಡವಳಾಗುತ್ತಿದ್ದಾಳೆ, ಆದರೆ ಅವಳ ಕಷ್ಟಗಳು ಹೆಚ್ಚಾಗುತ್ತಿವೆ. ಹದಿನೈದು ವರ್ಷ ವಯಸ್ಸಿನಲ್ಲಿ ಅವಳು ಸುಂದರವಾದ ಹುಡುಗಿಯಾಗಿ ಬೆಳೆದಳು. ಉದ್ದನೆಯ ದಟ್ಟ ಕೂದಲು, ಚಂದ್ರನಂತೆ ಕಣ್ಣುಗಳು, ಆದರೆ ಮುಖದಲ್ಲಿ ಯಾವಾಗಲೂ ನೋವು ಕಾಣಿಸುತ್ತಿತ್ತು. ನವರದ್ ಕೌಸಲ್ಯಳ ಮಾತಿನ ಮೇರೆಗೆ ದುರ್ಯೋಧನ ಎಂಬ ಹುಡುಗನೊಂದಿಗೆ ಸಾವಿತ್ರಿಯ ಮದುವೆ ಮಾಡಬೇಕೆಂದುಕೊಂಡನು. ಅವನಿಗೆ ತುಂಬಾ ಎಕರೆ ಭೂಮಿಯಿತ್ತು. ಮದುವೆಯ ನಂತರ ಸಾವಿತ್ರಿಯ ಜೀವನ ಸುಧಾರಿಸುತ್ತದೆ ಎಂದು ನವರದ್ ಭಾವಿಸಿದನು. ಆದರೆ ದುರ್ಯೋಧನ ತುಂಬಾ ಕ್ರೂರಿಯಾದ ವ್ಯಕ್ತಿ. ಅವನ ಮೊದಲ ಹೆಂಡತಿಯೂ ಅವನ ಹಿಂಸೆಯನ್ನು ತಡೆಯಲಾಗದೆ ತವರಿಗೆ ಹೊರಟು ಹೋಗಿದ್ದಳು. ಅದಾದರೂ ಮದುವೆಯ ಏರ್ಪಾಟುಗಳು ಪ್ರಾರಂಭವಾದವು. ಮದುವೆಯ ದಿನ ಸಾವಿತ್ರಿಯ ಕಣ್ಣಲ್ಲಿ ಭಯ ಇತ್ತು, ಸಂತೋಷವಿರಲಿಲ್ಲ. ತನ್ನ ಭವಿಷ್ಯ ಹೇಗಿರುತ್ತದೆ ಎಂದು ಅವಳಿಗೆ ತಿಳಿಯದು. ಸಾವಿತ್ರಿ, ಈಗ ನೀನು ನಿನ್ನ ಗಂಡನ ಮನೆಗೆ ಹೋಗುತ್ತಿದ್ದೀಯ, ಅಲ್ಲಿ ಜಾಗರೂಕವಾಗಿರು ಎಂದು ಮಗಳಿಗೆ ಸಮರ್ಪಿಸುತ್ತಾ ಹೇಳಿದನು ನವರದ್. ಸಾವಿತ್ರಿ ತನ್ನ ತಂದೆಯನ್ನು ಅಪ್ಪಿಕೊಂಡು ಕಣ್ಣೀರು ಸುರಿಸಿದಳು. ಮದುವೆ ಮನೆ ತಲುಪಿದಾಗಲೇ ದುರ್ಯೋಧನನ ತಾಯಿ ಮಂಜುಳಾ ಸಾವಿತ್ರಿಯನ್ನು ಮೇಲಿನಿಂದ ಕೆಳಗೆ ನೋಡಿ ಮುಖ ಸಿರಿದು, ಇಷ್ಟು ಸಣಕಲು ಹುಡುಗಿಯನ್ನು ಕಳುಹಿಸಿದ್ದಾರೆ, ಈ ಹುಡುಗಿ ಕೆಲಸ ಹೇಗೆ ಮಾಡ್ತಾಳೆ ಎಂದು ಹೇಳಿದಳು. ಮೊದಲ ರಾತ್ರಿಯೇ ಸಾವಿತ್ರಿ ತನ್ನ ತಪ್ಪನ್ನು ಅರಿತುಕೊಂಡಳು.
ದುರ್ಯೋಧನ ತುಂಬಾ ಕೋಪಗೊಳ್ಳುತ್ತಿದ್ದನು. ಸಾವಿತ್ರಿ, ಇಲ್ಲಿ ನಿನಗೆ ವಿಶ್ರಾಂತಿ ಜೀವನ ಸಿಗುವುದಿಲ್ಲ, ಬೆಳಗಿನಿಂದ ಸಂಜೆಯವರೆಗೆ ಕೆಲಸ ಮಾಡಬೇಕು ಎಂದನು. ಮರುದಿನ ಬೆಳಗಿನಿಂದಲೇ ಸಾವಿತ್ರಿಯ ಹೊಸ ಜೀವನ ಪ್ರಾರಂಭವಾಯಿತು. ಬೆಳಗಿನಿಂದ ಸಂಜೆಯವರೆಗೆ ಹಸುಗಳಿಗೆ ಮೇಯಿಸುವುದು, ಕೂಲಿಗಳಿಗೆ ಅಡುಗೆ ಮಾಡುವುದು ಮಾಡುತ್ತಿದ್ದಳು. ಅದರಿಂದ ಸಾವಿತ್ರಿಗೆ ಆಯಾಸ ಬರುತ್ತಿತ್ತು. ಕಾಲುಗಳು ಕೈಗಳು ನೋವುಂಟಾಗುತ್ತಿದ್ದವು. ದುರ್ಯೋಧನನಿಗೆ ತುಂಬಾ ಭೂಮಿ ಇತ್ತು. ಅಲ್ಲಿ ತುಂಬಾ ಜನ ಕೂಲಿಗಳು ಕೆಲಸ ಮಾಡುತ್ತಿದ್ದರು. ಎಲ್ಲರಿಗೂ ಅಡುಗೆ ಮಾಡುವುದು ಸಾವಿತ್ರಿಯ ಜವಾಬ್ದಾರಿ. ಮಂಜುಳ ಯಾವಾಗಲೂ ಸಾವಿತ್ರಿಯನ್ನು ಎತ್ತಿ ಹೊಡೆಯುತ್ತಿದ್ದಳು. ನೀನು ಏನು ಕೆಲಸ ಮಾಡುವುದಿಲ್ಲ ಕಣೆ, ನೋಡಿಕೋ ಎಂದು. ತಿಂಗಳುಗಳು ಕಳೆದವು. ಕಾಲದ ಜೊತೆ ಪರಿಸ್ಥಿತಿಗಳು ಬದಲಾದವು. ಆದರೆ ದುರ್ಯೋಧನನ ವರ್ತನೆ ಇನ್ನಷ್ಟು ದಾರುಣವಾಯಿತು. ಒಂದು ದಿನ ಸಾವಿತ್ರಿ ಅನಾರೋಗ್ಯದಿಂದ, ತೀವ್ರ ಜ್ವರ ಮತ್ತು ದುರ್ಬಲತೆಯಿಂದ ಹಾಸಿಗೆಯಿಂದ ಎದ್ದು ನಿಲ್ಲಲಾಗಲಿಲ್ಲ. ಆದರೆ ದುರ್ಯೋಧನನಿಗೆ ಕನಿಕರವೂ ಇರಲಿಲ್ಲ. ಅನಾರೋಗ್ಯದ ಹೆಸರಿನಲ್ಲಿ ಕೆಲಸದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೀಯಾ, ಎದ್ದು ಅಡುಗೆ ಮನೆಗೆ ಹೋಗು ಎಂದನು. ಸಾವಿತ್ರಿ ತತ್ತರಿಸುತ್ತಾ ಅಡುಗೆ ಮನೆಗೆ ಹೋದಳು. ಕಣ್ಣು ಮುಂದೆ ಕತ್ತಲು ಕವಿದಿತ್ತು. ಆದರೂ ಅವಳು ಅಡುಗೆ ಮಾಡಲು ಪ್ರಾರಂಭಿಸಿದಳು.
ಅಕಸ್ಮಾತಾಗಿ ಅವಳ ಕೈಯಿಂದ ದೊಡ್ಡ ಪಾತ್ರೆ ಕೆಳಗೆ ಬಿದ್ದಿತು ಮತ್ತು ಅವಳು ನೆಲದ ಮೇಲೆ ಕುಸಿದು ಬಿದ್ದಳು. ದುರ್ಯೋಧನ್ ಕೋಪದಿಂದ ಅರಚಿದನು, ಈಗ ಇದೆಲ್ಲ ಯಾರು ಶುದ್ಧಿ ಮಾಡ್ತಾರೆ? ಅತ್ತು ತಾ ಸಾವಿತ್ರಿ ಶುದ್ಧಿ ಮಾಡಲು ಪ್ರಾರಂಭಿಸಿದಳು. ತನಗೆ ಯಾರೂ ಇಲ್ಲ ಎಂದು ಬಾಧಿಸಲಾಗುತ್ತಿತ್ತು. ಎರಡು ವರ್ಷಗಳ ನಂತರ ಸಾವಿತ್ರಿ ತಾನು ತಾಯಿಯಾಗಲಿದ್ದೇನೆಂದು ತಿಳಿದುಕೊಂಡಳು. ಈ ಶುಭ ಸುದ್ದಿ ಅವಳ ಹೃದಯದಲ್ಲಿ ಹೊಸ ಆಶೆಯನ್ನು ಎಬ್ಬಿಸಿತು. ಬಹುಶಃ ಈಗ ದುರ್ಯೋಧನನ ವರ್ತನೆ ಬದಲಾಗಬಹುದೆಂದುಕೊಂಡಳು. ಆದರೆ ಈಗ ದುರ್ಯೋಧನ್ ಇನ್ನಷ್ಟು ಕೋಪಗೊಂಡನು. ಗರ್ಭಾಧರಿಸಿದ್ದೀಯಂತೆ, ಏನಾಯಿತು, ಕೆಲಸ ಮಾಡಬೇಕೇ ಎಂದನು. ಹೊಟ್ಟೆಯೊಂದಿಗೆ ಇದ್ದರೂ ಸಾವಿತ್ರಿಯ ಕೆಲಸಗಳನ್ನೆಲ್ಲ ಮಾಡಬೇಕಾಯಿತು. ಅದರಿಂದ ಸಾವಿತ್ರಿಯ ಆರೋಗ್ಯ ದಿನದಿನಕ್ಕೆ ಕ್ಷೀಣಿಸಲಾರಂಭಿಸಿತು. ಮುಖ ಬಿಳಿಚಿಕೊಂಡಿತು. ಆದರೆ ಯಾರೂ ಅವಳನ್ನು ಗಮನಿಸಲಿಲ್ಲ. ಸಾವಿತ್ರಿಗೆ ಈಗ ಆರನೇ ತಿಂಗಳು. ಆದರೆ ಅವಳ ಪರಿಸ್ಥಿತಿ ಇನ್ನಷ್ಟು ದುರ್ಗಮವಾಗುತ್ತಿದೆ. ಆದರೂ ಮನೆ ಮತ್ತು ಹೊಲದ ಕೆಲಸಗಳೆಲ್ಲ ಅವಳೊಬ್ಬಳೇ ಮಾಡಬೇಕಾಯಿತು. ಅವಳ ಅತ್ತೆ ಮತ್ತು ಗಂಡ ಯಾವಾಗ ಸುಳ್ಳು ಹೇಳುತ್ತಿದ್ದೀಯಾ ಎಂದು ಅವಳ ಮೇಲೆ ಬೇಸರಪಟ್ಟು ಕೋಪದಿಂದ ಇರುತ್ತಿದ್ದರು. ಸಾವಿತ್ರಿಯ ಕಣ್ಣಲ್ಲಿ ಕಣ್ಣೀರು, ಹೊಟ್ಟೆಯಲ್ಲಿ ಮಗು ಒದೆಯುತ್ತಿದೆ ಮತ್ತು ತೀವ್ರವಾದ ನೋವಾಗಿದೆ. ಆದರೆ ಅವಳು ಮೌನವಾಗಿ ಕೆಲಸ ಮಾಡುತ್ತಿದ್ದಳು. ಗರ್ಭಿಣಿ ಸ್ತ್ರೀ ವಿಶ್ರಾಂತಿ ತೆಗೆದುಕೊಳ್ಳಬೇಕು, ಉತ್ತಮ ಆಹಾರ ತಿನ್ನಬೇಕು ಎಂದು ಅವಳ ಸ್ನೇಹಿತೆ ರುಕ್ಮಿಣಿ ಹೇಳಿದ ಮಾತು ಅವಳಿಗೆ ನೆನಪಾಯಿತು. ಆದರೆ ಅವಳ ಮನೆಯಲ್ಲಿ ಈ ವಿಷಯಗಳಿಗೆ ಸ್ಥಾನವಿರಲಿಲ್ಲ. ದುರ್ಯೋಧನನ ದೃಷ್ಟಿ ಯಾವಾಗಲೂ ಸಾವಿತ್ರಿಯ ಮೇಲೆಯೇ ಇರುತ್ತಿತ್ತು. ನೀನಿಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಲು ಬಂದಿಲ್ಲ, ಕೆಲಸ ಮಾಡಲು ಬಂದಿದ್ದೀಯಾ ಎಂದನು. ಆ ಮಾತುಗಳಿಂದ ಅವಳ ಹೃದಯ ಒಡೆದು ಹೋಗುತ್ತಿತ್ತು. ಗರ್ಭ ಎಂಟನೇ ತಿಂಗಳಲ್ಲಿದ್ದಾಗ ಸಾವಿತ್ರಿಗೆ ತೀವ್ರವಾದ ನಡುನೋವು ಪ್ರಾರಂಭವಾಯಿತು. ರಾತ್ರಿ ಅವಳು ನೋವಿನಿಂದ ಬಳಲುತ್ತಿದ್ದಳು. ದುರ್ಯೋಧನ್ ಬೇಸರಪಟ್ಟು ಎದ್ದನು. ಈಗ ಏನು ನಾಟಕ ಆಡುತ್ತಿದ್ದೀಯಾ? ನಿನ್ನಿಂದ ನಾನು ನಿದ್ರೆ ಮಾಡಲಾಗುತ್ತಿಲ್ಲ ಎಂದನು. ತುಂಬಾ ನೋವಾಗುತ್ತಿದೆ, ಮಗು ಹುಟ್ಟಲಿದೆ ಎನ್ನಿಸುತ್ತಿದೆ ಎಂದು ಸಾವಿತ್ರಿ ನಡುಗುತ್ತಿರುವ ಸ್ವರದಲ್ಲಿ ಹೇಳಿದಳು. ಇನ್ನು ತಿಂಗಳಿದೆ, ನೀನು ಊರಿಗೆ ಸುಳ್ಳು ಹೇಳುತ್ತಿದ್ದೀಯಾ ಎಂದು ದುರ್ಯೋಧನ್ ರಾಗಿ ಕಟ್ಟಿಕೊಂಡು ಮುಖ ತಿರುಗಿಸಿಕೊಂಡನು.
ರಾತ್ರಿಯೆಲ್ಲ ಸಾವಿತ್ರಿ ಬಳಲಿದಳು. ಬೆಳಗ್ಗೆ ನೋವು ಇನ್ನಷ್ಟು ತೀವ್ರವಾಯಿತು. ಮಂಜುಳಾ ಗ್ರಾಮದ ಮಂತ್ರಸಾನಿಯನ್ನು ಕರೆದು ತಂದಳು. ಮಂತ್ರಸಾನಿ ಸಾವಿತ್ರಿಯ ಹಣೆಯ ಮೇಲೆ ಕೈಯಿರಿಸಿದಳು. ಹುಡುಗಿ, ಧೈರ್ಯವಾಗಿರು, ದೇವರು ಎಲ್ಲ ಸರಿ ಮಾಡ್ತಾನೆ ಎಂದು ಹೇಳಿದಳು. ಎರಡು ದಿನಗಳ ಕಷ್ಟದ ನಂತರ ಸಾವಿತ್ರಿ ಒಬ್ಬ ಹುಡುಗಿಗೆ ಜನ್ಮ ನೀಡಿದಳು. ಮಗು ತುಂಬಾ ದುರ್ಬಲವಾಗಿತ್ತು. ಆದರೆ ದುರ್ಯೋಧನನ ಮುಖ ಕೋಪದಿಂದ ಕೆಂಪಗಾಯಿತು. ನನಗೆ ಮಗು ಬೇಕು, ನೀನಿದೇನು ಹುಡುಗಿಯನ್ನು ಕೊಟ್ಟಿದ್ದೀಯಾ ಎಂದನು. ಸಾವಿತ್ರಿಯ ಕಣ್ಣಿಂದ ಕಣ್ಣೀರು ಹರಿದಿತು. ತನ್ನ ಪುಟ್ಟ ಮಗಳನ್ನು ಎದೆಗೆ ಅಪ್ಪಿಕೊಂಡು, ಇದು ದೇವರು ಕೊಟ್ಟ ಉಡುಗೊರೆಯೇ ದುರ್ಯೋಧನ್ ಎಂದು ಹೇಳಿದಳು. ದುರ್ಯೋಧನ್ ಕೋಪದಿಂದ ಹೇಳಿದನು, ದೇವರು ಕೊಟ್ಟ ಉಡುಗೊರೆಯ? ಹುಡುಗಿಯರು ಭಾರವಾಗುತ್ತಾರೆ, ಅವರಿಗೆ ಮದುವೆ ಮಾಡಬೇಕು, ಕನ್ಯಾದಾನ ಕೊಡಬೇಕು. ಮಂಜುಳ ಕೂಡ ಮುಖ ಚಿಟ್ಟಿಸಿದಳು. ಮೊದಲು ಸಲ ಹುಡುಗಿ ಹುಟ್ಟಿದ್ದಾಳೆ, ಈ ಸಲ ಮಗು ಹುಟ್ಟಬೇಕು. ಆದರೆ ಸಾವಿತ್ರಿ ತನ್ನ ಮಗಳನ್ನು ನೋಡಿದಾಗ ಅವಳ ಹೃದಯ ಪ್ರೀತಿಯಿಂದ ತುಂಬಿ ಹೋಗುತ್ತಿತ್ತು. ಅವಳು ತನ್ನ ಮಗಳಿಗೆ ಆಲಿಯಾ ಎಂದು ಹೆಸರಿಟ್ಟಳು. ಆಲಿಯಾ ಹುಟ್ಟಿದ ಹತ್ತು ದಿನಗಳಲ್ಲೇ ದುರ್ಯೋಧನನವಳನ್ನು ಕಲಸದಲ್ಲಿ ನಿರತಳನ್ನಾಗಿ ಮಾಡಿದನು. ಸಾವಿತ್ರಿ ದುರ್ಬಲತೆಯಿಂದ ಸುಸ್ತಾಗುತ್ತಿದ್ದಳು. ಆದರೆ ಮನೆ ಕೆಲಸ ಎಲ್ಲ ಮಾಡಬೇಕಾಯಿತು. ಸಾವಿತ್ರಿ ಮಗುವನ್ನು ನಡುವಿಗೆ ಕಟ್ಟಿಕೊಂಡು ಅಗ್ನಿ ಹಚ್ಚಿ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಳು. ಅವಳು ದುರ್ಬಲವಾಗಿರುವುದು ಮತ್ತು ಪೌಷ್ಟಿಕ ಆಹಾರ ದೊರಕದಿರುವುದರಿಂದ ಅವಳಿಗೆ ಹಾಲು ಕಡಿಮೆ ಬರುತ್ತಿತ್ತು. ಆ ಪುಟ್ಟ ಪುಟ್ಟ ಹೊಟ್ಟೆ ತುಂಬದೆ ಯಾವಾಗಲೂ ಅತ್ತುಕೊಂಟೇ ಇರುತ್ತಿತ್ತು. ಅದು ಕೇಳಿ ಮಂಜುಳಾ ಯಾವಾಗಲೂ ಅಸಹ್ಯಪಟ್ಟುಕೊಳ್ಳುತ್ತಿದ್ದಳು. ಪಗಲು ಕೆಲಸ, ರಾತ್ರಿ ಮಗುವಿನ ರಕ್ಷಣೆ. ಸಾವಿತ್ರಿಯ ಪರಿಸ್ಥಿತಿ ದಿನದಿನಕ್ಕೆ ಕ್ಷೀಣಿಸಲಾರಂಭಿಸಿತು. ಹೀಗೆ ನಾಲ್ಕು ವರ್ಷಗಳು ಕಳೆದವು. ಆಲಿಯಾ ಸುಂದರವಾದ ಹುಡುಗಿಯಾಗಿ ಬೆಳೆದಳು. ಆದರೆ ತನ್ನ ತಾಯಿಯಂತೆ ಭಯಪಡುತ್ತಾ ಇರುತ್ತಿದ್ದಳು. ದುರ್ಯೋಧನ ಕೂಡ ಮಂಜುಳ ಕೂಡ ಯಾವಾಗಲೂ ಆಲಿಯಾನನ್ನು ಬೈಯುತ್ತಾ ಇರುತ್ತಿದ್ದರು. ಮನೆಯಲ್ಲಿ ಅಡುಗೆಯಾದ ತಕ್ಷಣ ಮೊದಲು ದುರ್ಯೋಧನು ಮತ್ತು ಮಂಜುಳ ತಿನ್ನುತ್ತಿದ್ದರು. ಉಳಿದದ್ದು ಸಾವಿತ್ರಿ ಮತ್ತು ಆಲಿಯಾಗೆ ಸಿಗುತ್ತಿತ್ತು. ಆದರೆ ಅವರಿಗೆ ಹಲವು ಸಾಲ ಕೇವಲ ರೊಟ್ಟಿ ಮತ್ತು ಉಪ್ಪಿನಿಂದ ಸರಿಪಡಿಸಿಕೊಳ್ಳಬೇಕಾಯಿತು. ಒಂದು ದಿನ ಆಲಿಯಾಗೆ ತೀವ್ರ ಜ್ವರ ಮತ್ತು ವಿರೋಚನಗಳಿಂದ ಹಾಸಿಗೆ ಹಿಡಿದಿತು. ಸಾವಿತ್ರಿ ದುರ್ಯೋಧನನನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಬೇಕೆಂದು ಕೇಳಿಕೊಂಡಳು. ದುರ್ಯೋಧನ ಕಠಿಣವಾಗಿ, ಅದೇ ತಾನೇ ಸರಿಯಾಗುತ್ತೆ ಎಂದು ನಿರಾಕರಿಸಿದನು. ಸಾವಿತ್ರಿ ಬೇಡಿದಳು, ದುರ್ಯೋಧನ್, ಹುಡುಗಿಯ ಪರಿಸ್ಥಿತಿ ಚೆನ್ನಾಗಿಲ್ಲ, ಕನಿಷ್ಠ ಔಷಧಿಗಳಾದರೂ ತೆಗೆದುಕೊಂಡು ಬಾ ಎಂದು ಹೇಳಿದಳು. ಹಣ ವ್ಯರ್ಥ ಮಾಡಲಾಗುವುದಿಲ್ಲ, ಹುಡುಗಿಯರ ಮೇಲೂ ಖರ್ಚು ಮಾಡುವುದು ಸಹ ವ್ಯರ್ಥ ಎಂದು ದುರ್ಯೋಧನ ಉತ್ತರಿಸಿದನು.
ದುರ್ಯೋಧನನ ಮಾಟು ಕೇಳಿ ಸಾವಿತ್ರಿಯ ಹೃದಯ ಚೂರುಚೂರಾಯಿತು. ಮೂರು ದಿನಗಳವರೆಗೆ ಆಲಿಯಾ ಹಾಗೆಯೇ ಬಳಲಿದಳು. ಅಂತಿಮವಾಗಿ ಗ್ರಾಮದ ಒಬ್ಬ ಒಳ್ಳೆಯ ಮನುಷ್ಯ ಸಾವಿತ್ರಿಗೆ ಸ್ವಲ್ಪ ಹಣ ಕೊಟ್ಟು ಮಗುವನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಬೇಕೆಂದು ಹೇಳಿದನು. ವೈದ್ಯರು ಔಷಧಿಗಳನ್ನು ಕೊಟ್ಟರು. ಈಗ ಆಲಿಯಾ ನಿಧಾನವಾಗಿ ಗುಣಮುಖಳಾದಳು. ಆದರೆ ಸಾವಿತ್ರಿ ತಿಳಿದುಕೊಂಡಳು, ಈ ಮನೆಯಲ್ಲಿ ತನಗೆ ಮತ್ತು ತನ್ನ ಮಗಳಿಗೆ ಮೌಲ್ಯವಿಲ್ಲ.
ಈಗ ದುರ್ಯೋಧನನ ವರ್ತನೆ ದಿನದಿನಕ್ಕೆ ಇನ್ನಷ್ಟು ದುರ್ಗಮವಾಗುತ್ತಿದೆ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಸಹ ಸಾವಿತ್ರಿಯ ಮೇಲೆ ಕೈ ಮಾಡಿಕೊಳ್ಳುತ್ತಿದ್ದನು. ಒಂದು ಸಂಜೆ ದುರ್ಯೋಧನ್ ಹೊಲದಿಂದ ತುಂಬಾ ಕೋಪದಿಂದ ಬಂದನು. ಏನೋ ಬೆಳೆಗೆ ನಷ್ಟ ಸಂಭವಿಸಿತ್ತು. ಆ ಕೋಪವನ್ನು ಆಲಿಯಾ ಮತ್ತು ಸಾವಿತ್ರಿಯ ಮೇಲೆ ತೋರಿಸಲು ಪ್ರಾರಂಭಿಸಿದನು. ನೀನೇ ಅನುಕೊಂಡರೆ ನಿನ್ನ ಮಗಳು ನಿನ್ನಂತೆ ಕೆಲಸಕ್ಕೆ ಅನರ್ಹಳು. ನಾಲ್ಕು ವರ್ಷಗಳಾಗಿವೆ, ಇನ್ನೂ ಏನೂ ಕಲಿತಿಲ್ಲ. ನಮ್ಮಮ್ಮ ಐದು ವಯಸ್ಸಿನಲ್ಲಿ ಮನೆಯ ಕೆಲಸ ಎಲ್ಲಾ ಮಾಡುತ್ತಿದ್ದಳು. ಇದು ಕೇವಲ ತಿನ್ನುತ್ತದೆ ಮತ್ತು ನನ್ನ ತಲೆಯ ಮೇಲೆ ಭಾರವಾಗಿ ಮಾರ್ಪಟ್ಟಿದೆ ಎಂದನು. ಅದರಿಂದ ಆಲಿಯ ಭಯಪಟ್ಟು ತನ್ನ ತಾಯಿಯ ಹಿಂದೆ ಅಡಗಿಕೊಂಡಳು. ತಿಂಗಳುಗಳು ಕಳೆದವು. ದುರ್ಯೋಧನನ ಕೋಪ ಹೆಚ್ಚುತ್ತಲೇ ಇತ್ತು. ಅವಳು ನನಗೆ ಮಗಳನ್ನು ಮಾತ್ರ ಕೊಟ್ಟಿದ್ದಾಳೆ, ಮಗುವನ್ನು ಕೊಡಲಿಲ್ಲ ಎಂದು ತನ್ನ ಸ್ನೇಹಿತರೊಂದಿಗೆ ಹೇಳುತ್ತಿದ್ದನು. ಅರೆ ದುರ್ಯೋಧನ, ನೀನು ಇನ್ನೊಂದು ಮದುವೆ ಮಾಡಿಕೊಳ್ಳಬಹುದು ಕದಾ? ಬಹುಶಃ ಎರಡನೇ ಹೆಂಡತಿ ನಿನಗೆ ಮಗುವನ್ನು ಕೊಡಬಹುದು ಎಂದು ಅವನ ಸ್ನೇಹಿತ ಹೇಳಿದನು. ದುರ್ಯೋಧನನ ಮನಸ್ಸಿನಲ್ಲಿ ಈ ಆಲೋಚನೆ ನೆಲೆಗೊಂಡಿತು. ಅವನು ಮನೆಗೆ ಬಂದು ತನ್ನ ತಾಯಿಯೊಂದಿಗೆ ಈ ವಿಷಯ ಹೇಳಿ ಎರಡನೇ ಮದುವೆಗೆ ಸಿದ್ಧನಾದನು. ಮಂಜುಳಾ ಕೂಡ ಅವನಿಗೇ ಬೆಂಬಲಿಸುತ್ತಾ ಸುಮೇರಾ ಎಂಬ ಹುಡುಗಿಯನ್ನು ನೋಡಿದಳು. ವಿಷಯ ತಿಳಿದಾಗಲೂ ಸಾವಿತ್ರಿ ಆ ರಾತ್ರಿ ದುರ್ಯೋಧನನನ್ನು ಕೇಳಿದಳು. ನಿನಗೆ ನನ್ನೊಂದಿಗೆ ಏನಾದರೂ ಸಮಸ್ಯೆ ಇದ್ರೆ ಹೇಳು, ನಾನು ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ ದುರ್ಯೋಧನ ಎಂದು ಹೇಳಿದಳು. ನಿನ್ನ ಅತಿದೊಡ್ಡ ತಪ್ಪು ಏನೆಂದರೆ ನೀನು ನನಗೆ ಮಗುವನ್ನು ಕೊಡಲು ಸಾಧ್ಯವಾಗಲಿಲ್ಲ. ಈಗ ನಾನು ಎರಡನೇ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ದುರ್ಯೋಧನ್ ಸ್ಪಷ್ಟವಾಗಿ ಹೇಳಿದನು. ಸಾವಿತ್ರಿಯ ಕಣ್ಣಿಂದ ಕಣ್ಣೀರು ಹರಿಯಿತು. ಹಾಗಾದರೆ ನನ್ನ ಪರಿಸ್ಥಿತಿ ಮತ್ತು ಆಲಿಯ ಪರಿಸ್ಥಿತಿ ಏನು ಎಂದು ಕೇಳಿದಳು. ನೀವಿಬ್ಬರೂ ಈ ಮನೆಯಿಂದ ಹೊರಟು ಹೋಗಬೇಕು, ಎರಡನೇ ಹೆಂಡತಿಗೆ ಬೇರೆ ಸ್ಥಳವಿಲ್ಲ ಎಂದನು. ಸಾವಿತ್ರಿಯ ಹೃದಯ ಭಾರವಾಯಿತು. ದುರ್ಯೋಧನ, ಆಲಿಯಾ ನಿನ್ನ ಮಗಳು, ನೀನು ಅವಳನ್ನು ಮನೆಯಿಂದ ಹೇಗೆ ಹೊರಗೆ ಕಳುಹಿಸಬಹುದು ಎಂದು ಕೇಳಿದಳು. ಅವಳು ನನ್ನ ಮಗಳೇ ಆದರೆ ಏನಾಯಿತು? ಹುಡುಗಿಯರು ಪರಕೀಯ ಸೊತ್ತು, ಅವಳು ಯಾವುದಾದರೂ ದಿನ ಬೇರೆ ಮನೆಗೆ ಹೋಗಬೇಕೇ ಎಂದನು. ಸಾವಿತ್ರಿ ಸೊಸ್ಸೆಂದು ಅತ್ತಳು. ಸಾವಿತ್ರಿ ದುರ್ಯೋಧನನನ್ನು ತುಂಬಾ ಪ್ರಾರ್ಥಿಸಿದಳು. ಆದರೆ ದುರ್ಯೋಧನನ ಹೃದಯ ಕಲ್ಲಾಗಿ ಮಾರ್ಪಟ್ಟಿತು. ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಬರುವ ತಿಂಗಳು ನನ್ನ ಮದುವೆ, ಅದಕ್ಕೆ ಮುಂಚೆಯೇ ನೀವಿಬ್ಬರೂ ಇಲ್ಲಿಂದ ಹೊರಟು ಹೋಗಬೇಕು ಎಂದನು. ಮರುದಿನದಿಂದ ಮನೆಯ ವಾತಾವರಣ ಇನ್ನಷ್ಟು ದಾರುಣವಾಯಿತು. ಇನ್ನು ನಿನ್ನ ಅವಶ್ಯಕತೆಯಿಲ್ಲ, ಬೇಗ ನಿನ್ನ ಸಾಮಾನು ಸರಿಸಿ ಇಲ್ಲಿಂದ ಹೊರಟು ಹೋಗು ಎಂದು ಮಂಜುಳಾ ಒರಟಾಗಿ ಹೇಳಿದಳು. ಸಾವಿತ್ರಿ ತನ್ನ ತಂದೆಯ ಬಳಿಗೆ ಹೋಗಬೇಕೆಂದು ಅವಳ ಗ್ರಾಮಕ್ಕೆ ಫೋನ್ ಮಾಡಿದಾಗ ತನ್ನ ತಂದೆ ಮರಣ ಹೊಂದಿದ್ದಾರೆಂದು, ಹಾಗೆಯೇ ಕೌಸಲ್ಯ ಹಳೆಯ ಮನೆಯನ್ನೂ ಸಹ ಮಾರಾಟ ಮಾಡಿಕೊಂಡು ತನ್ನ ಮಗನೊಂದಿಗೆ ಬೇರೆ ನಗರಕ್ಕೆ ಹೊರಟು ಹೋಗಿದ್ದಾಳೆಂದು ತಿಳಿಯಿತು. ಆ ಸಮಯದಲ್ಲಿ ಸಾವಿತ್ರಿಗೆ ತನ್ನ ಕಾಲುಗಳ ಕೆಳಗೆ ಭೂಮಿ ಚಲಿಸಿದಂತೆ ಅನಿಸಿತು.
ಅವಳಿಗೆ ಹೋಗಲು ಎಲ್ಲಿಯೂ ಸ್ಥಳವಿರಲಿಲ್ಲ. ಸಾವಿತ್ರಿ ದುರ್ಯೋಧನನಿಗೆ ಹೇಳಿದಳು, ತನ್ನ ತಂದೆ ಇಲ್ಲವೆಂದು, ಹಾಗೆಯೇ ತನಗೆ ಎಲ್ಲಿ ಯಾವ ದಾರಿಯೂ ಇಲ್ಲವೆಂದು. ಆದರೆ ದುರ್ಯೋಧನ್, ನಾನು ಯಾರ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲಾರೆ, ನೀವಿಬ್ಬರೂ ಬೇರೆ ಜಾಗವನ್ನು ಹುಡುಕಿಕೊಳ್ಳಬೇಕು ಎಂದು ಕಠಿಣವಾಗಿ ಹೇಳಿದನು. ಸಾವಿತ್ರಿಗೆ ಅಳುವುದು ತಪ್ಪ ಬೇರೆ ಮಾರ್ಗವಿರಲೇ ಇಲ್ಲ. ಆದರೆ ಈಗ ಸಾವಿತ್ರಿ ಧೈರ್ಯ ತೋರಿಸಲು ಪ್ರಯತ್ನಿಸಿದಳು. ದುರ್ಯೋಧನನ ಮದುವೆ ದಿನ ಬಂತು. ಅದೇ ದಿನ ಅವನು ಸಾವಿತ್ರಿ ಮತ್ತು ಆಲಿಯಾನು ಮನೆಯಿಂದ ಹೊರಗೆ ಓಡಿಸಿದ್ದಾಡಿದನು. ಈ ದಿನದೊಂದಿಗೆ ನಮ್ಮ ಲೆಕ್ಕ ಸರಿಯಾಯಿತು, ಮತ್ತೆ ಈ ಮನೆಯ ಕಡೆ ತಿರುಗಿ ನೋಡಬೇಡಿ ಎಂದು ದುರ್ಯೋಧನ್ ಕಠಿಣವಾಗಿ ಹೇಳಿದನು. ಸಾವಿತ್ರಿ ತನ್ನ ಸಾಮಾನು ಒಂದು ಮೂಟೆಯಲ್ಲಿ ಕಟ್ಟಿಕೊಂಡು ಆಲಿಯಾನು ಕೈ ಹಿಡಿದುಕೊಂಡು ಅವಳು ಮನೆಯಿಂದ ಹೊರಟು ಹೋದಳು. ಸಾವಿತ್ರಿ ಆಲಿಯಾನು ತೆಗೆದುಕೊಂಡು ತನ್ನ ಗ್ರಾಮವನ್ನು ತಲುಪಿದಳು. ಆದರೆ ಅಲ್ಲಿ ಅವರ ಮನೆಯಲ್ಲಿ ಬೇರೆ ಜನರು ಇರಲು ಪ್ರಾರಂಭಿಸಿದ್ದರು. ಅದರಿಂದ ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿ ನಿಂತಿದ್ದ ಸಾವಿತ್ರಿಗೆ ಆ ಗ್ರಾಮ ಸರ್ಪಂಜಿ ಅವಳಿಗೆ ಸಹಾಯ ಮಾಡಿದನು. ಅವನು ಒಂದು ಚಿಕ್ಕ ಮನೆಯ ಯಜಮಾನಿಯೊಂದಿಗೆ ಮಾತನಾಡಿ ಅವಳಿನ್ನಲ್ಲಿರಲು ಅನುಮತಿಪಡಿಸಿದನು.
ಅಂದಿನಿಂದ ಆ ಚಿಕ್ಕ ಮನೆಯಲ್ಲಿ ಸಾವಿತ್ರಿ ಮತ್ತು ಆಲಿಯಾಯ ಹೊಸ ಜೀವನ ಪ್ರಾರಂಭವಾಯಿತು. ಮೊದಲ ರಾತ್ರಿ ಅವರಿಗೆ ಒಂದು ವಿಚಿತ್ರವಾದ ಪ್ರಶಾಂತತೆ ದೊರಕಿತು. ಈಗ ಅವರ ಮೇಲೆ ಕೆಲಸಕ್ಕಾಗಿ ಬಲವಂತ ಮಾಡುವವರಿಲ್ಲ. ಆಲಿಯಾ ಕೂಡ ಅಲ್ಲಿ ತುಂಬ ಸಂತೋಷದಿಂದ ಇತ್ತಳು. ಸಾವಿತ್ರಿ ಗಟ್ಟಿಯಾಗಿ ಉಸಿರೆಳೆದುಕೊಂಡಳು. ಆದ್ರೆ ನಿಜವಾದ ಸವಾಲು ಅಂದಿನಿಂದಲೇ ಪ್ರಾರಂಭವಾಯಿತು. ಸಾವಿತ್ರಿಗೆ ಸಂಪಾದಿಸಲು ಮಾರ್ಗವಿರಲಿಲ್ಲ. ಮನೆಯಲ್ಲಿ ಕೇವಲ ಸ್ವಲ್ಪ ಭತ್ತ ಮತ್ತು ಬೇಳೆ ಮಾತ್ರ ಇದ್ದವು. ಅವು ಮೂರು ದಿನಗಳ ನಂತರ ಮುಗಿದವು. ಆಲಿಯಾ ಹಸಿವಿನಿಂದ ಹತ್ತಳು. ಆದರೆ ಸಾವಿತ್ರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆದರೆ ಅದೇ ಸಮಯದಲ್ಲಿ ತನ್ನ ತಾಯಿ ಉಪ್ಪಿನಕಾಯಿ ಮತ್ತು ಅಪ್ಪಗಳನ್ನು ತಯಾರಿಸುವುದು ಅವಳು ನೋಡಿದ್ದಳು. ಅದರಿಂದ ಸಾವಿತ್ರಿ ಗ್ರಾಮದಲ್ಲಿನ ಒಬ್ಬ ವೃದ್ಧೆ ಮಾಧವಿ ಪಿನ್ನಿಯ ಬಳಿಗೆ ಹೋಗಿ ಸಹಾಯವನ್ನು ಕೋರಿದಳು. ಅವಳು ಸಾವಿತ್ರಿಯ ಪರಿಸ್ಥಿತಿಯನ್ನು ನೋಡಿ ಸ್ವಲ್ಪ ಹಣ ಕೊಟ್ಟು ಉಪ್ಪಿನಕಾಯಿ ತಯಾರಿಸುವ ವಿಧಾನ ಹೇಳಿದಳು. ಮರುದಿನ ಸಾವಿತ್ರಿ ಮಾರುಕಟ್ಟೆಯಿಂದ ಮಾವಿನಕಾಯಿ, ನಿಂಬೆಹಣ್ಣು, ಮೆಣಸಿನಕಾಯಿಗಳು ಮತ್ತು ಮಸಾಲೆಗಳನ್ನು ಕೊಂಡುಕೊಂಡು ಬಂದು ರಾತ್ರಿಯೆಲ್ಲ ಕಷ್ಟಪಟ್ಟು ಉಪ್ಪಿನಕಾಯಿಗಳನ್ನು ತಯಾರಿಸಿದಳು. ಬೆಳಗ್ಗೆ ಸಾವಿತ್ರಿ ತನ್ನ ಉಪ್ಪಿನಕಾಯಿಗಳನ್ನು ಗ್ರಾಮದಲ್ಲಿನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದಳು. ಮೊದಲ ದಿನ ಕೇವಲ ಎರಡು ಸಾವಿರ ರೂಪಾಯಿ ಸರಕು ಮಾರಾಟವಾಯಿತು. ಆದರೆ ರುಚಿ ನೋಡಿದವರು, ನಿನ್ನ ಉಪ್ಪಿನಕಾಯಿ ತುಂಬಾ ರುಚಿಯಾಗಿದೆ ಎಂದು, ನಾಳೆ ಇನ್ನಷ್ಟು ತೆಗೆದುಕೊಂಡು ಬಾ ಎಂದು ಒಬ್ಬ ಅಂಗಡಿಯವನು ಹೇಳಿದನು. ನಿಧಾನವಾಗಿ ಸಾವಿತ್ರಿಯ ಉಪ್ಪಿನಕಾಯಿ ಪ್ರಸಿದ್ಧಿ ಪಡೆಯಲು ಪ್ರಾರಂಭಿಸಿತು. ಜನರು ವಿಶೇಷವಾಗಿ ಅವಳ ಉಪ್ಪಿನಕಾಯಿಗಳನ್ನು ಆರ್ಡರ್ ಮಾಡಲು ಪ್ರಾರಂಭಿಸಿದರು. ಒಂದು ತಿಂಗಳು ನಂತರ ಅವಳು ಅಪ್ಪಗಳನ್ನು ತಯಾರಿಸುವುದು ಸಹ ಪ್ರಾರಂಭಿಸಿದಳು. ಅದರಿಂದ ವ್ಯಾಪಾರ ಚೆನ್ನಾಗಿ ಸಾಗುತ್ತದೆ. ಈಗ ಅವಳು ಸಂತೋಷದಿಂದ ಇದ್ದಾಳೆ. ಆರು ತಿಂಗಳುಗಳ ನಂತರ ಸಾವಿತ್ರಿ ಮುರಬ್ಬ ಅಂದರೆ ಸಿಹಿ ಉಪ್ಪಿನಕಾಯಿ ತಯಾರಿಸುವುದು ಸಹ ಕಲಿತುಕೊಂಡಳು.
ಅವಳ ಉತ್ಪನ್ನಗಳಿಗೆ ಬೇಡಿಕೆ ಎಷ್ಟು ಹೆಚ್ಚಿತೆಂದರೆ ಪಕ್ಕದಲ್ಲಿರುವ ನಗರದಿಂದ ಕೂಡ ಜನರು ಬರಲು ಪ್ರಾರಂಭಿಸಿದರು. ಒಂದು ವರ್ಷದಲ್ಲಿ ಅವಳು ಚೆನ್ನಾಗಿ ಸಂಪಾದಿಸಿದಳು. ಆಲಿಯಾನನ್ನು ಉತ್ತಮ ಶಾಲೆಯಲ್ಲಿ ಪ್ರವೇಶಿಸುವಂತೆ ಮಾಡಿದಳು. ಹೀಗೆ ಎರಡು ವರ್ಷಗಳು ಕಳೆದು ಹೋದವು. ಸಾವಿತ್ರಿಯ ವ್ಯಾಪಾರ ಈಗ ತುಂಬಾ ದೊಡ್ಡದಾಗಿ ಮಾರ್ಪಟ್ಟಿತು. ಅವಳು ಇನ್ನೂ ಮೂರು ಮಹಿಳೆಯರಿಗೆ ಕೆಲಸ ಕೂಡ ನೀಡಿದಳು. ಗ್ರಾಮದ ಇತರ ಮಹಿಳೆಯರು ಕೂಡ ಅವಳಿಂದ ಉಪ್ಪಿನಕಾಯಿ ತಯಾರಿಸುವುದನ್ನು ಕಲಿಯುತ್ತಿದ್ದರು. ಈ ದಿನ ಅವಳು ಸ್ವಯಂ ತನ್ನ ವ್ಯಾಪಾರವನ್ನು ನಡೆಸುತ್ತಿದ್ದಾಳೆ. ಒಂದು ದಿನ ಸಾವಿತ್ರಿ ತನ್ನ ವಸ್ತುಗಳನ್ನು ನಗರದಲ್ಲಿ ಸರಬರಾಜು ಮಾಡಲು ಹೋದಳು. ಹಿಂದುಲಿಗೆ ಬರುವಾಗ ದಾರಿಯಲ್ಲಿ ಅವಳ ದೃಷ್ಟಿ ಒಬ್ಬ ಭಿಕ್ಷುಕನ ಮೇಲೆ ಬಿತ್ತು. ಆ ವ್ಯಕ್ತಿ ತುಂಬ ದುರ್ಬಲವಾಗಿ ಮತ್ತು ಕೊಳಕು ಬಟ್ಟೆಗಳಲ್ಲಿ ಇದ್ದನು. ಅವಳು ತನ್ನ ಪರ್ಸಿನಿಂದ ಸ್ವಲ್ಪ ಹಣ ತೆಗೆದು ಆ ಭಿಕ್ಷುಕನಿಗೆ ಕೊಟ್ಟಳು. ಆ ಭಿಕ್ಷುಕನು ಮೇಲೆ ನೋಡಿದನು ಮತ್ತು ಸಾವಿತ್ರಿಯನ್ನು ಗುರುತಿಸಿದನು. ಅವನು ಬೇರೆಯವನಲ್ಲ, ದುರ್ಯೋಧನನೇ. ಈಗ ದುರ್ಯೋಧನನ ಕಣ್ಣಲ್ಲಿ ಸಿಗ್ಗು ಮತ್ತು ಪಶ್ಚಾತ್ತಾಪ ಇದ್ದವು. ಸಾವಿತ್ರಿ ಅವರನ್ನು ಗುರುತಿಸಿದಳು. ದುರ್ಯೋಧನ, ನಿನಗೆ ಈ ಪರಿಸ್ಥಿತಿ ಹೇಗೆ ಬಂತು ಎಂದು ಕೇಳಿದಳು. ದುರ್ಯೋಧನನ ಸ್ವರ ನಡುಗುತ್ತಿತ್ತು. ಸಾವಿತ್ರಿ, ನಾನು ನಿನಗೆ ತುಂಬಾ ಅನ್ಯಾಯ ಮಾಡಿದ್ದೇನೆ. ದೇವರು ನನಗೆ ಅದರ ಶಿಕ್ಷೆ ಕೊಟ್ಟಿದ್ದಾನೆ. ತನ್ನ ಎರಡನೇ ಹೆಂಡತಿ ಸುಮೇರ ತನ್ನನ್ನು ಮೋಸ ಮಾಡಿದ್ದಳೆಂದು ದುರ್ಯೋಧನ ಹೇಳಿದನು. ಮದುವೆಯ ನಂತರ ಅವಳು ದುರ್ಯೋಧನನ ಆಸ್ತಿಪತ್ರಗಳನ್ನೆಲ್ಲ ತನ್ನ ಹೆಸರಿಗೆ ಬದಲಾಯಿಸಿದಳು. ಆಮೇಲೆ ಒಂದು ದಿನ ಆಸ್ತಿಯೆಲ್ಲ ಮಾರಾಟ ಮಾಡಿ ತನ್ನ ಪ್ರಿಯಕರನೊಂದಿಗೆ ಪಲಾಯನ ಮಾಡಿದಳು. ನಮ್ಮ ಅಮ್ಮ ಕೂಡ ಮರಣ ಹೊಂದಿದ್ದಾಳೆ. ಮನೆ, ಭೂಮಿ ಎಲ್ಲ ಹೋಯಿತು. ಈಗ ನಾನು ರಸ್ತೆಯ ಮೇಲೆ ಭಿಕ್ಷಾಟನೆ ಮಾಡಬೇಕಾಗಿದೆ ಎಂದು ದುರ್ಯೋಧನ ಕಣ್ಣೀರು ಸುರಿಸುತ್ತಾ ಹೇಳಿದನು. ಸಾವಿತ್ರಿಗೆ ಅವನ ಮೇಲೆ ಕೋಪ ಬರಬೇಕು, ಆದರೆ ಅವಳ ಹೃದಯ ತುಂಬಿಹೋಯಿತು. ದುರ್ಯೋಧನ, ಕೆಟ್ಟ ಸಮಯ ಯಾರಿಗಾದರೂ ಬರಬಹುದು. ಸಾವಿತ್ರಿ, ನಾನು ನಿನ್ನೊಂದಿಗೆ ತುಂಬಾ ತಪ್ಪು ಮಾಡಿದ್ದೇನೆ ಎಂದು ನನಗೆ ತಿಳಿದಿದೆ. ನೀನು ನನ್ನನ್ನು ಕ್ಷಮಿಸಬೇಕೆಂದು ಆಶಿಸುವುದಿಲ್ಲ. ಆದರೆ ಆಲಿಯಾ ಹೇಗಿದ್ದಾಳೆ ಎಂದು ಕೇಳಿದನು. ಸಾವಿತ್ರಿ ಹೇಳಿದಳು, ಅವಳು ಶಾಲೆಯಲ್ಲಿ ಓದುತ್ತಿದ್ದಾಳೆ. ದುರ್ಯೋಧನನ ಕಣ್ಣಿಂದ ಕಣ್ಣೀರು ಹರಿಯುತ್ತಿತ್ತವು. ನಾನು ನನ್ನ ಮಗಳನ್ನು ಭೇಟಿ ಮಾಡಬಹುದೇ ಎಂದು ಕೇಳಿದನು. ಸಾವಿತ್ರಿ ಕ್ಷಣ ಯೋಚಿಸಿದಳು. ನಂತರ ಹೇಳಿದಳು, ದುರ್ಯೋಧನ, ನೀನು ಬೇಕಾದರೆ ನಮ್ಮ ಬಳಿ ಕೆಲಸ ಮಾಡಬಹುದು. ನನ್ನ ವ್ಯಾಪಾರ ಚೆನ್ನಾಗಿ ನಡೆಯುತ್ತಿದೆ. ನಿನಗೆ ಇರಲು ಸ್ಥಳ ಮತ್ತು ಆಹಾರ ಸಿಗುತ್ತದೆ. ಅದು ಕೇಳಿ ದುರ್ಯೋಧನ ಆಶ್ಚರ್ಯಪಟ್ಟನು. ಸಾವಿತ್ರಿ, ನೀನು ನನ್ನೊಂದಿಗೆ ಇಷ್ಟು ಒಳ್ಳೆಯದಾಗಿ ಏಕೆ ನಡೆದುಕೊಳ್ಳುತ್ತಿದ್ದೀರಾ? ನಾನು ನಿನ್ನೊಂದಿಗೆ ಎಂದು ಮಾತುಗಳು ನಿಂತು ಹೋದವು. ದುರ್ಯೋಧನ, ಹಗೆ ತೀರಿಸಿಕೊಳ್ಳುವುದು ಯಾರಿಗೂ ಒಳ್ಳೆಯದನ್ನು ಮಾಡುವುದಿಲ್ಲ. ನಾವು ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳಬೇಕೆಂದು ಆ ಭಗವಂತನು ಬಯಸುತ್ತಿದ್ದಾನೆ ಎಂದು ಸಾವಿತ್ರಿ ವಿವರಿಸಿದಳು. ಸಾವಿತ್ರಿ, ನೀನು ತುಂಬಾ ಮಹಾನಾಳು. ನಾನು ಜೀವನದಲ್ಲಿ ನಿನ್ನ ಮೇಲ್ಮೈಯನ್ನು ಮರೆಯಲಾರೆ ಎಂದು ದುರ್ಯೋಧನ ಸಾವಿತ್ರಿಯ ಕಾಲನ ಮೇಲೆ ಬಿದ್ದನು.
ಇಬ್ಬರು ಒಟ್ಟಿಗೆ ಮನೆಗೆ ಹೋದರು. ಆಲಿಯಾಗೆ ಈಗ ಎಂಟು ವರ್ಷಗಳಾಗಿವೆ ಮತ್ತು ಅವಳು ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದಳು. ಅಮ್ಮ, ನಮ್ಮನ್ನು ತುಂಬಾ ಕಷ್ಟಪಡಿಸಿದ್ದಾನೆ, ನೀನವನಿಗೆ ಏಕೆ ಸಹಾಯ ಮಾಡಿದ್ದೀಯಾ ಎಂದು ಕೇಳಿದಳು. ಮಗಳೇ, ನಾವು ಕೂಡ ಕೆಟ್ಟದ್ದನ್ನು ಮಾಡಿದರೆ ನಮಗೂ ಅವರಿಗೂ ನಡುವಿನ ವ್ಯತ್ಯಾಸ ಏನು? ಭಗವಂತನು ಯಾವಾಗಲೂ ಒಳ್ಳೆಯದಕ್ಕೆ ಸಹಾಯ ಮಾಡುತ್ತಾನೆ ಎಂದು ವಿವರಿಸಿದಳು. ದುರ್ಯೋಧನ ಸಾವಿತ್ರಿಯ ವ್ಯಾಪಾರದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನು ಯಾವಾಗಲೂ ಸಾವಿತ್ರಿಗೆ ಕೃತಜ್ಞತೆ ಹೇಳುತ್ತಿದ್ದನು. ಆಲಿಯ ಜತೆಯೂ ಕೂಡ ಅವನ ಸಂಬಂಧ ನಿಧಾನವಾಗಿ ಸುಧಾರಿಸಿತು. ಮೂರೂ ಜನರು ಪ್ರೀತಿಯಿಂದ ಇದ್ದರು. ಐದು ವರ್ಷಗಳ ನಂತರ ಸಾವಿತ್ರಿಯ ವ್ಯಾಪಾರ ಎಷ್ಟು ಹೆಚ್ಚಿತೆಂದರೆ ಅವಳು ತನ್ನ ಉತ್ಪನ್ನಗಳನ್ನು ರಾಜ್ಯದಾದ್ಯಂತ ಕಳಿಸಲು ಪ್ರಾರಂಭಿಸಿದಳು. ಅವಳು ಒಂದು ಚಿಕ್ಕ ಕಾರ್ಖಾನೆಯನ್ನು ಕೂಡ ತೆರೆದಳು. ಆಲಿಯಾಗೆ ಈಗ ಹದಿಮೂರು ವರ್ಷಗಳಾಗಿವೆ ಮತ್ತು ಅವಳು ತರಗತಿಯಲ್ಲಿ ಯಾವಾಗಲೂ ಪ್ರಥಮೆಯಾಗಿಯೇ ಇರುತ್ತಾಳೆ. ಒಂದು ದಿನ ಸ್ಥಳೀಕ ವೃತ್ತಪತ್ರಿಕೆಯ ರಿಪೋರ್ಟರ್ ಸಾವಿತ್ರಿಯನ್ನು ಸಂದರ್ಶಿಸಿದನು. ಅವಳ ಕಥೆ ವೃತ್ತಪತ್ರಿಕೆಯಲ್ಲಿ ಮುದ್ರಣವಾಯಿತು. ಅಂತಿಮವಾಗಿ ಅವಳು ಆ ಪ್ರದೇಶದಾದ್ಯಂತ ಪ್ರಸಿದ್ಧಿ ಪಡೆದರು. ಸಾವಿತ್ರಿ ಗೌರವರೇ, ನೀವು ಮಹಿಳೆಯರಿಗೆ ಒಂದು ಪಾಠ ಕಲಿಸಿದ್ದೀರಿ. ಕಷ್ಟ ಸಮಯಗಳಲ್ಲೂ ಧೈರ್ಯವಾಗಿರಬೇಕೆಂದು ನೀವು ನಿರೂಪಿಸಿದ್ದೀರಿ ಎಂದು ಒಬ್ಬ ರಿಪೋರ್ಟರ್ ಹೇಳಿದನು. ನಾನು ಕೇವಲ ಕಷ್ಟಪಟ್ಟೆ, ಭಗವಂತನು ನನಗೆ ಸಹಾಯ ಮಾಡಿದ್ದಾನೆ ಎಂದು ಸಾವಿತ್ರಿ ವಿನಯದಿಂದ ಹೇಳಿದಳು. ಈ ದಿನ ಸಾವಿತ್ರಿ ಒಬ್ಬ ಯಶಸ್ವಿ ವ್ಯಾಪಾರಸ್ಥರು. ಅವಳಿಗೆ ಸ್ವಂತ ಮನೆ, ಕಾರಿದೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವಳ ಮಗಳು ಸಂತೋಷದಿಂದ ಇದ್ದಾಳೆ. ದುರ್ಯೋಧನ ಕೂಡ ಈಗ ಒಳ್ಳೆಯ ಮನುಷ್ಯನಾಗಿ ಮಾರ್ಪಟ್ಟಿದ್ದಾನೆ. ತನ್ನ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡುತ್ತಿದ್ದಾನೆ. ಸಾವಿತ್ರಿಯ ಕಥೆ ಗ್ರಾಮ ಗ್ರಾಮಗಳಿಗೆ ಹರಡಿತು. ಆ ದಿನ ನೂರಾರು ಮಹಿಳೆಯರು ಅವಳಿಂದ ಸ್ಫೂರ್ತಿ ಪಡೆದು ತಮ್ಮ ವ್ಯಾಪಾರವನ್ನು ಪ್ರಾರಂಭಿಸಿದರು. ಧೈರ್ಯ ಮತ್ತು ಕಷ್ಟದಿಂದ ಯಾವುದೇ ಕಷ್ಟವೂ ಸುಲಭವಾಗುತ್ತದೆ ಎಂದು ಅವಳು ಎಲ್ಲರಿಗೂ ಬೋಧಿಸುತ್ತಾಳೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಭಾರತ್.